ಓ ನಮೋ ಲೇ ನಮೋ ಗಣವದೆ ನಮ ಪ್ರವರೇತಾಯು ಸಾಹ್ ಗಣಪ ಕವಿಂಕವಿಸ್

ಆದಿತ್ಯ ಆ ಕೂಡ ಹೋಮದ ಮುಖಾಂತರವಾಗಿ ನಿಮಗೆ ಹವೀಸನ್ನು ಕೊಡುತ್ತಾ ಧ್ಯಾನವನ್ನು ಮಾಡ್ತಿದ್ದೀವಿ ಅದನ್ನು ಸ್ವೀಕಾರ ಮಾಡಿ ಸದಾ ಕಾಲ ನಮ್ಮನ್ನು ಆಶೀರ್ವೂದಿಸಿ ಯಾವುದೇ ಗ್ರಹ ದೋಷಗಳಿದ್ರೂ ಎಲ್ಲಾ ದೋಷಗಳಿಂದ ಮುಖ್ಯವನ್ನು ವಿಭ್ರಕ್ಷೆ ಮಾಡಿ ಕಾಪಾಡಲಿ ಹೇಳುತ್ತಾ ಹೇಳುತ್ತೆ ಆದಿತ್ಯಾದಿನವ್ರಗಳ ಧ್ಯಾನಗಳನ್ನು ಮಾಡ್ತಾ ಹವಿಸನ್ನು ಕೊಡಿ ಓಂಸ್ತಿ

आते सायमेरो इशारे में अनाज चंद्र प्रदूषित अस्वाह। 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 अनाज अनकीरतायमे त्राजारे में अनाज चंद्र प्रदूषित अस्वाह। अनकीरतायमे त्राजारे म चार्याने

क्षी नारायणी नो मादेवी चेतमे विष्णुति श्रीमे तहालक्ष्मी प्रदोदय

私は私は私は私 ಯಾವಿಯೋ ತೇಜಸ್ಸನ್ನು ಕೊಟ್ಟು ಸದಾ ಕಾಲ ನಮ್ಮನ್ನು ಆಶೀರ್ವಾದ ಮಾಡುತ್ತಿದೆಯೋ ಅಂತಹ ಅಕ್ಕಿ ತೇಜಸ್ಸನ್ನು ಕೊಟ್ಟು ಆಯುರ್ ಆರೋಗ್ಯಗಳನ್ನು ಕೊಟ್ಟು ನಮ್ಮನ್ನು ಸಂರಕ್ಷಣೆ ಮಾಡಲಿ ಕಾಪಾಡಲಿ ಎನ್ನೋದಾಗಿ ಹೇಳುತ್ತಾ ಹಾಗೆ ನಿಂತಲೇ ಮೂಲ ಸುತ್ತ ಪ್ರದರ್ಶಿಣಗಳನ್ನ ಹಾಕಿ ಓಂ ಜ್ಞಾನಿ ಜನ್ಮ ಜನ್ಮಾಂತರ

என்னால நல்லா இல்ல ஆமாங்க 食べる前に。

ओम पूजाते सत्सम धारिया में सामरिया में सत्सम संदर्शिया में गीतम में आंदोलिक पूजां सर प्यार में बजार पूजां सर प्यार में राजा दारा शक्तों दारा रतों दार देवों दारा पूजां सर प्यार में अच्छता अनंता कोई देव जोनमा अच्छता अनंता कोई देव जोनमा अच्छता अनंता कोई देव जोनमा सरनो सारा

Devon Taratrasham Devam Vishwaksham Vishwam Vishwam Narayanam Devam Charam Charam Param Vishwam Paramanityam Vishwam Narayanam Param Vishwam Vishwam Narayanam आत्मेश्वरम च ततं शिवं नस्तुतम नारायणं बालाधिप बाहुतीपुमंत अपारस्यम सर्वव्यायमानं समस्ताद्रितो भवमन्नं கதலக்ீ வரம்மா நமீசோலீவாரம் வாக்ஷீ வம்மா நமீசோலீ வயமே

कुछ भी पाई पार कोड़े साला आह आह पाई पार पाई पार पाई पार नहीं आप इतना इधर क्या पाई तो कोड़ा पाई पार कोड़े क्या ये वीडियो मर करे ये वीडियो नहीं चले नहीं पहले एक बंदा तो चलेगा अरे दम कुछ पहले मैक फ़ोन कर रहे हैं तो रिकॉर्ड करते हैं नहीं इक रे रे रामो बोलिंग तो नहीं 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 ಅರ್ಕೊಬಂದ್ಬಿಟ್ಟು ಸೋಫಾ ಹುಷಾರು ಅಯ್ಯೋ ನೀವು ಎಷ್ಟು ಧೈರ್ಯದಿಂದ ಹಿಡಿತಾರ ನೋಡೋದು ਜੋ ਸਾਰੂ ਸਾਰੂ ਇ ਸਿ ਉ ਯੋ ਤਾਰ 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 ਇ ਛੇਡੇ ਛੇਡੇ ਤਾਰ ਇ ਉ ਪਾਇਪ ਕੋਡੇ ਉ ਨਾ ੀ ਸਾਰੂ ਇ ਉ ਤਾਰ ਕਾਰ ਇ ਉ ਵੀ ਤੁਡਾ ਵੀ ਸਾਂਖ਼ਿ ਤੁ ಸೊ ಪಾರ್ಟ್ ಒನ್ ಪಾರ್ಟ್ ಟು ಸತ್ಯನಾರಾಯಣ ಪೂಜೆ ವ್ಲಾಗ್ ಮುಗೀತು ಗೈಸ್ ಸೊ ನಿಮ್ಗೆಲ್ಲ ವ್ಲಾಗ್ ನೋಡ್ಬಿಟ್ಟು ಹೇಗಿತು ಮತ್ತೆ ಪ್ರೈಸ್ ಡೀಟೇಲ್ಸ್ ಎಲ್ಲ ತುಂಬಾ ಜನ ಕೇಳ್ತಾ ಇದಾರೆ ಪೂಜೆ ಡೀಟೇಲ್ಸ್ ಮತ್ತೆ ಪೂಜೆ ಮಾಡಿರೋ ಅವ್ರ ನಂಬರೆಲ್ಲ ಕೇಳ್ತಾ ಇದ್ದೀರಾ ಸೊ ನಾನು ಅದೆಲ್ಲ ಡೀಟೇಲ್ಸ್ ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ ಸೊ ನೀವು ನೋಡ್ಬೋದು ಹಾವು ಬಂದಿದ್ದು ಸೊ ನಾವು ಸ್ಟಾ ನಾವು ಪೂಜೆ ಸ್ಟಾರ್ಟ್ ನನ್ನ ದೀಪ ಹಚ್ತಿದ್ದಂಗೆ ಹಾವು ಬಂದಿತ್ತು ನಮ್ಮ ಮನೆಗೆ ಹಾವು ಬಂದು ನಮ್ಮನೆ ಮೆಟ್ಲು ಕೆಳಗಡೆ ಸೇರ್ಕೊಂಡಿತ್ತು ನಮ್ಮ ಅತ್ತೆ ಫಸ್ಟ್ ನೋಡಿದ್ದು ಅದು ಅದಾದ್ಮೇಲೆ ನಮ್ಮ ಡಾಡಿ ನೋಡಿದ್ದು ಸೊ ನನಗಂತೂ ತುಂಬಾ ಖುಷಿ ಆಯ್ತು ದೇವ್ರೇ ಬಂದಂಗ ಅನ್ಸ್ದು ಸಾರ್ಥಕ ಆಯ್ತು ಅಂತಾನೆ ಹೇಳ್ಬೋದು ಪೂಜೆ ಮಾಡಿದ್ಗುನು ನಾವು ಸೊ ತುಂಬಾನೇ ಖುಷಿ ಆಯ್ತು ನನ್ಗಂತೂ ಸೊ ಇದು ಲಾಸ್ಟ್ ಅಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡ್ವಿ ನಾವಂತೂ ಒಂದು ಫೋಟೋಸು ತಗೊಳಕ ಆಗಿಲ್ಲ ಸೊ ದೇವ್ರ ಹತ್ರ ಎಷ್ಟು ತಗೊಂಡ್ವು ಅಷ್ಟೇ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನನ್ನ ಸ್ಯಾರಿ ತೆಗೆದು ನಾನು ನಾರ್ಮಲ್ ಔಟ್ಫಿಟ್ ಬಂದಾದ್ಮೇಲೆ ಒಂದಷ್ಟು ನಮ್ಮ ಅಕ್ಕಂದಿರ ಹತ್ರ ಎಲ್ಲ ಹತ್ರನೂ ತಗೊಂಡೆ ಸೊ ನೀವು ನೋಡ್ಬೋದು ಅದಾದ್ಮೇಲೆ ಇಲ್ಲಿ ಆಂಜನೇಯ ಅಭಿಷೇಕ ಮಾಡ್ತಾರೋ ಅಂತ ಕ್ಲಿಪ್ಪಿಂಗ್ ಇದು ಸೊ ತುಂಬ ಖುಷಿ ಆಯ್ತು ಗೈಸ್ ನನಗಂತೂ ಒಂಥರ ಮನ್ಸಿಗೆ ನೆಮ್ಮದಿ ಸಿಕ್ತು ನನಗೆ ತ್ರೀ ಡೇಸ್ ಹೇಗೆ ಹೋಯಿತು ಅಂತಾನೆ ಗೊತ್ತಿಲ್ಲ ಅದಾದ್ಮೇಲೆ ನನಗೆ ದೇವ್ರನ್ನ ಕಲಿಸ್ಕೊಡಕ್ಕೆ ಒಂಚೂರು ಇಷ್ಟನೇ ಇರಲಿಲ್ಲ ಅಷ್ಟು ಒಂಥರ ಖುಷಿ ಆಗ್ತಿತ್ತು ಮನಸ್ಸಿಗೆ ಸೊ ನೀವು ನೋಡ್ಬೋದು ಇಷ್ಟೇ ಕ್ಲಿಪ್ಪಿಂಗ್ಸ್ ಗೈಸ್ ನಾನು ತೊಗೊಂಡಿದ್ದು ನಮ್ಮ ಅಜ್ಜಿ ಜೊತೆ ಅಮ್ಮ ಜೊತೆ ನನ್ನ ಮಕ್ಳ ಜೊತೆ ವಿವೇಕ್ ಜೊತೆ ಒಂದೇ ಕ್ಲಿಪ್ಪಿಂಗ್ ನಾನು ತಗೊಂಡಿದ್ದು ಅವತ್ತಿನ ಫುಲ್ಲು ಗಡಿ ಬಿಡಿ ಗಡಿ ಬಿಡಿ ಆಗೋಯಿತು ಸೊ ಇಶ್ ಏನು ಪೂಜೆ ಬಗ್ಗೆ ಹೇಳೋಕ್ಕೆ ಎರಡು ಮಾತೆಲ್ಲ ಅಷ್ಟು ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ ಸೊ ಸ್ಯಾರಿ ಡೀಟೇಲ್ಸ್ ಬ್ಲೌಸ್ ಡೀಟೇಲ್ಸ್ ಮತ್ತು ಪೂಜೆ ಡೀಟೇಲ್ಸ್ ಪುರೋಹಿತರ ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಕೊಡ್ತೀನಿ ಸೊ ಇಷ್ಟ ಆಗಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೋಬೋದು ಸೊ ಅಷ್ಟೇ ಗೈಸ್ ಈ ವ್ಲಾಗ್ ನಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂಟಿಲ್ ದೆನ್ ಟೇಕ್ ಕೇರ್ ಬ ಬಾಯ್ ಸೊ ನೀವು ನೋಡ್ಬೋದು ಎಷ್ಟು ಕಳೆಯಾಗಿತ್ತು ಅಂದರೆ ಅಷ್ಟು ಕಳೆಯಾಗಿತ್ತು ಅಪುರೈತ್ರ ಹೇಳ್ತಾಯಿದ್ರು ಗ್ರ್ಯಾಂಡಾಗಿ ಮಾಡಿಸ್ಕೊಂಡಿರೋರ ಮನೆಯಲ್ಲೂ ಇಷ್ಟು ಅಷ್ಟು ಚೆನ್ನಾಗಿ ಬರಲಿಲ್ಲ ನಿಮ್ಮ ಮನೇಲಿ ತುಂಬ ಆಯ್ತು ಪೂಜೆ ಅಂತ ಹೇಳ್ತಿದ್ರು ನನಗ ಅದನ್ನು ಕೇಳಿನೇ ತುಂಬ ಖುಷಿ ಆಗೋಯಿತು ನನಗೆ ಸೊ ಫೈನಲ್ ಇದು ತಾಂಬೂಲ ಕೊಟ್ಟು ದೇವ್ರಿಗೆ ಆರತಿ ಮಾಡಿ ನಮ್ಗೆ ಆರತಿ ಮಾಡಿ ಮುಗಿಸಿದ್ವಿ ಆರಾಮಾಗಿ ಸೊ ತುಂಬ ಖುಷಿ ಆಯಿತು ಬೈಸ್